ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ತುಕೊಂಡಂಥ ಅದ್ಭುತವಾದ ನಟಿ ಕೇವಲ ಇಪ್ಪತ್ತೆಂಟರ ವಯಸ್ಸಿನಲ್ಲಿ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಗಂಡ ಕೊಟ್ಟಂಥ ಚಿತ್ರ ಹಿಂಸೆಗೆ ಈಕೆ ಈಗ ಕೊನೆ ಸೆಳೆದಿರೋದು ದುರಂತ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಮದುವೆಯಾಗಿ ಒಂದೇ ಮೂರೇ ದಿನಕ್ಕೆ ಈಕೆ ಈಗ ಕೊನೆ ಸೆಳೆದಿರುವಂಥ ಕನ್ನಡದ ಸ್ಟಾರ್ ನಟಿ ಅಂತ ಹೇಳ್ಬೋದು. ಇನ್ನು ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಆಂಕರ್ ಆಗಿ ಗುರುತಿಸಿಕೊಂಡಿದ್ದ ಈ ನಟಿ ನಂತರ ಸಿರಿವಂತ ಮತ್ತು ಪುನೀತ್ ರಾಜ್ಕುಮಾರ್ ಜೊತೆ ಅಪ್ಪು ಸಿನಿಮಾದಲ್ಲಿ ಅಭಿನಯ ಮಾಡಿದಂಥ ಹೇಮಶ್ರೀ ಅವರು ಇದೀಗ ವಿಧಿವಶರಾಗಿರುವಂಥ ದುರಂತ ನಟಿ ಅಂತ ಹೇಳ್ಬೋದು. ಹೌದು, ಸದ್ಯ ಆತನ ಗಂಡನಿಗೆ ನಲವತ್ತೆಂಟು ವರ್ಷ ವಯಸ್ಸಾಗಿತ್ತು. ನಾನು ಮದುವೆ ಆಗೋದಿಲ್ಲ ಅಂತ ಅವರ ತಾಯಿಗೆ ಎಷ್ಟೇ ಹೇಳಿದ್ರು ಕೂಡ ಅವರ ತಾಯಿ ಹಣ ದಾಹಕ್ಕೆ ಹೇಮಶ್ರೀಯನ್ನು ಮದುವೆ ಮಾಡಲಾಯಿತು. ಸದ್ಯ ನಂತರ ಮದುವೆ ಮಾಡಿದ ನಂತರ ಆತ ಊಟಿಗೆ ಕರೆದುಕೊಂಡು ಹೋಗುತ್ತಿದ್ದ ಬಲವಂತವಾಗಿ. ಈಗ ಎಷ್ಟೇ ಬರಲ್ಲ ಅಂದರೂ ಹೋಗಿ ಕರೆದುಕೊಂಡು ಹೋಗೋದನ್ನು ನೋಡಿ ನಂತರ ಆಕೆಗೆ ನಿದ್ದೆಯಲ್ಲಿ ಹೋಗುವಂಥ ಬಂಪರಿನ ಡ್ರಗ್ಗನ್ನು ಕೂಡ ಕೊಡಲಾಗ್ತದೆ. ಇದು ಅತಿ ಹೆಚ್ಚಾಗಿ ಕೊಟ್ಟಂಥ ಪರಿಣಾಮವಾಗಿ ಆಕೆ ಊಟಿಗೆ ತಲುಪುವಷ್ಟರಲ್ಲೇ ಕೊನೆ ಸೆಳೆದಿರ್ತಾಳೆ. ಸದ್ಯ ಈ ವಿಚಾರವನ್ನು ಅವರ ಅತ್ತೆಗೆ ಹೇಳಿದ ತಕ್ಷಣ ಅದನ್ನು ಹಾಗೆ ಮುಚ್ಚಾಕಲು ಪ್ರಯತ್ನವನ್ನು ಪಡ್ತಾರೆ. ಇದೆಲ್ಲ ಆದ ನಂತರ ಅಷ್ಟೇ ಪೊಲೀಸರು ವಿಚಾರ ತಿಳಿದು ಇಬ್ಬರಿಗೂ ಒದ್ದಿಗೆ ಒಳಗಾಕಿದ್ದಾರೆ. ಸದ್ಯ ಜೈಲಿಗೂ ಕೂಡ ಅಟ್ಟಿದ್ರು. ಸದ್ಯ ಈ ದುರಂತ ಹೇಮಶ್ರೀ ದುರಂತ ಅಂತ ಕಂಡು ಇಂದಿಗೆ ಬರೋಬ್ಬರಿ ಹದಿನೈದು ವರ್ಷಗಳೇ ಕಳೆದಿವೆ.